ಕುಟುಂಬ ರಾಜಕಾರಣ ಅನ್ನೋ ವಿಚಾರವನ್ನ ಇಟ್ಕೊಂಡು ಖರ್ಗೆಯಂತಹ ಹಿರಿಯ ರಾಜಕಾರಣಿಯನ್ನ ಕುಟುಕೋದು ನಡೀತಾ ಇದೆಯಾ? ನೇರವಾಗಿ ಅವರನ್ನ ಎದುರಿಸೋಕಾಗದೆ ಕುಹಕಗಳ ಮೂಲಕ ಅವರನ್ನ ದುರ್ಬಲಗೊಳಿಸುವ ತಂತ್ರ ಇದಾಗಿದೆಯಾ? ಹಿಂದಿನ ದಶಕಗಳ ರಾಜಕಾರಣಕ್ಕೂ ಈಗಿನ ರಾಜಕಾರಣಕ್ಕೂ ಹೋಲಿಸಿಕೊಳ್ಳುವಾಗ ಇದು ಖರ್ಗೆಯಂತವರಿಗೆ ತೀರಾ ಬೇಸರ ಮೂಡಿಸಿದ್ಯಾ? ಇಂತಹ ವಾತಾವರಣದಲ್ಲಿ ನಾನಿನ್ನೂ ಜೀವಿಸೋಕೆ ಬಯಸೋದಿಲ್ಲ ಅಂತ ಕಾಂಗ್ರೆಸ್ ಅಧ್ಯಕ್ಷ ಹೇಳಿರೋದ್ರ ಹಿಂದಿನ ನೋವೇನು?
इस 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 माहौल में मैं और जिंदा ज्यादा जीना नहीं चाहता।
ಕಾಂಗ್ರೆಸ್ ಅಧ್ಯಕ್ಷ Mallikarjun Kharge ಬುಧವಾರ ರಾಜ್ಯಸಭೆಯಲ್ಲಿ ಭಾವುಕರಾಗಿ ಮಾತನಾಡಿದ್ದು ಯಾಕೆ? ತಮ್ಮ ವಿರುದ್ಧದ ಹೇಳಿಕೆಯನ್ನ ಕಡತದಿಂದ ತೆಗೆದುಹಾಕುವಂತೆ ಸಭಾಧ್ಯಕ್ಷರಿಗೆ ಮನವಿ ಮಾಡಿದ್ಯಾಕೆ? ರಾಜ್ಯಸಭೆಯಲ್ಲಿ ಬುಧವಾರ ವಿಪಕ್ಷ ನಾಯಕ ಹಾಗೂ ಕಾಂಗ್ರೆಸ್ ಅಧ್ಯಕ್ಷ Mallikarjun Kharge ತಮ್ಮ ರಾಜಕೀಯ ಪಯಣದ ಕುರಿತು ಬಿಜೆಪಿ ಸಂಸದ ಘನ್ಶ್ಯಾಮ್ ತಿವಾರಿ ನೀಡಿರುವ ಹೇಳಿಕೆಯನ್ನ ಕಡತದಿಂದ ತೆಗೆದುಹಾಕಬೇಕು ಅಂತ ಸಭಾಧ್ಯಕ್ಷರಿಗೆ ಮನವಿ ಮಾಡಿದ್ರು. ಕಲಾಪ ಆರಂಭಗೊಳ್ತಾ ಇದ್ದಂತೆ ಪಟ್ಟಿ ಮಾಡಲಾದ ದಾಖಲೆಗಳನ್ನ ಸದನದಲ್ಲಿ ಮಂಡಿಸಿದ Mallikarjun Kharge ತಮ್ಮಿಡೀ ಕುಟುಂಬ ರಾಜಕಾರಣದಲ್ಲಿದೆ ಅನ್ನೋ ತಿವಾರಿ ಅವರ ಹೇಳಿಕೆಯತ್ತ ಬೊಟ್ಟು ಮಾಡಿದ್ರು. ಅವರು ಕುಟುಂಬ ರಾಜಕಾರಣದ ಕುರಿತು ಹೇಳಿಕೆ ನೀಡಿದ್ದಾರೆ. ಅವರ ಹೇಳಿಕೆಯನ್ನ ಕಡತದಿಂದ ತೆಗೆದುಹಾಕಬೇಕು ಅಂತ ಖರ್ಗೆ ಕೋರಿದ್ರು.
तिवारी जी ने ये कहा, खड़गे जी का नाम मल्लिकार्जुन है और मल्लिकार्जुन ये शिव का नाम है।
क्या है?
तो मैं चाहता हूं इनको क्या दिक्कत है कि मेरे बारे में उन्होंने कहा उनका नाम है मल्लिकार्जुन आ, और शिवा का नाम है, ये इनकी खानदानी पूरा पॉलिटिक्स में है और ये खानदानी ये इन्हें परंपरा क्या बोलते फैमिली परिवारवाद परिवारवाद ये ऐसा उन्होंने टीका टीका की।
ಈ ಮಧ್ಯೆ ಮಾತನಾಡುವಾಗ ನನ್ನ ತಂದೆಯವರು ಎಂಬತ್ತೈದು ವರ್ಷ ವಯಸ್ಸಿನವರೆಗೆ ಜೀವಿಸಿದ್ರು ಅಂತ ಖರ್ಗೆ ಹೇಳಿದ್ರು. ಈ ಮಾತಿಗೆ ಪ್ರತಿಕ್ರಿಯಿಸಿದ ಸಭಾಧ್ಯಕ್ಷ ಜಗದೀಪ್ ಧನ್ಕರ್, ನೀವು ಅದಕ್ಕೂ ಹೆಚ್ಚು ಕಾಲ ಜೀವಿಸ್ತೀರಿ ಅಂತ ನಾನು ಆಶಿಸ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಇಂತಹ ವಾತಾವರಣದಲ್ಲಿ ನಾನು ಹೆಚ್ಚು ಜೀವಿಸೋಕೆ ಇಚ್ಛಿಸೋದಿಲ್ಲ ಅಂತ ಖರ್ಗೆ ಹೇಳಿದ್ರು. ರಾಜಕಾರಣದಲ್ಲಿ ನಾನು ಮೊದಲ ತಲೆಮಾರಿನವನು ಅಂತ ಹೇಳಿದ Mallikarjun Kharge ಕಾಂಗ್ರೆಸ್ ಪಕ್ಷ ಸೇರಿದ ನಂತರದ ತಮ್ಮ ರಾಜಕೀಯ ಪಯಣದ ಕುರಿತು ಸದನಕ್ಕೆ ವಿವರಗಳನ್ನ ನೀಡಿದ್ರು. ಹೇಗೆ ಯೂತ್ ಕಾಂಗ್ರೆಸ್ ಮೂಲಕ ತಳಮಟ್ಟದ ರಾಜಕಾರಣದಿಂದ ಬೆಳೆದು ಬಂದೆ ಅನ್ನೋದನ್ನ ಖರ್ಗೆ ಸದನಕ್ಕೆ ತಿಳಿಸಿದ್ರು. ಇಲ್ಲಿ ಪರಿವಾರದವರು ಎಷ್ಟು ಜನ ಇದ್ದಾರೆ ಅಂತ ನಾನು ಹೇಳಬಲ್ಲೆ. ನನ್ನ ಕಣ್ಣ ಮುಂದೆ ಕೂತ್ಕೊಂಡಿದ್ದಾರೆ, ನನ್ನ ಬದಿಯಲ್ಲಿ ಕೂತ್ಕೊಂಡಿದ್ದಾರೆ, ನನ್ನ ಹಿಂದೆ ಕೂತಿದ್ದಾರೆ, ಎಲ್ಲಾ ಕಡೆ ಇದ್ದಾರೆ. ಇವರೆಲ್ಲರ ಹೆಸರು ಒಂದೊಂದಾಗಿ ನಾನು ಎಣಿಸಬಲ್ಲೆ ಅಂತ ಖರ್ಗೆ ಹೇಳಿದ್ರು.
पॉलिटिक्स में हूँ, इसके पीछे मेरे बाप नहीं थे और मेरी माँ नहीं थी कोई, वो तो सब मर गए थे। मेरे पिताजी एक ही बचे थे।
एक प्लीज।
मेरे पिताजी ने मुझे पाला पोसा और यहाँ तक जो पहुँचने का अब जो हुआ है उनके आशीर्वाद से ही हुआ है। वो at the age of ninety five सॉरी एटी फाइव गुजर गए।
सर, मैं चाहता हूँ नाइन्टी फाइव से भी आगे भी जाएं आप, तो ये गलत नहीं निकला सर।
नहीं, मैं नो को इस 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 माहौल में मैं और जिंदा ज्यादा जीना नहीं चाहता। इस माहौल में मैं और ज्यादा दिन दिन जिंदा। मैं एक ही मेरे फैमिली में पॉलिटिक्स में आया, स्टूडेंट मूवमेंट में आया और लेबर मूवमेंट में आया, फिर कांग्रेस का सदस्य बनके मैं block president at the age of twenty five बना।
Kharge ಮಾತಿಗೆ ಪ್ರತಿಕ್ರಿಯಿಸಿದ ಸಭಾಧ್ಯಕ್ಷ ಜಗದೀಪ್ ಧನ್ಕರ್, ತಿವಾರಿ ಆ ಹೇಳಿಕೆ ನೀಡಿದಾಗ ನಾನೂ ಸದನದಲ್ಲಿ ಉಪಸ್ಥಿತನಿದ್ದೆ. ಅವರು ನಿಮ್ಮ ವಿರುದ್ಧ ಯಾವುದೇ ತಪ್ಪು ಹೇಳಿಕೆ ನೀಡಿರುವುದು ಕಂಡು ಬರಲಿಲ್ಲ ಅಂತ ಹೇಳಿದ್ರು. ಹೀಗಿದ್ದು ತಕ್ಷಣವೇ ಕಲಾಪದ ದಾಖಲೆಗಳನ್ನು ಪರಿಶೀಲಿಸಲಾಗತ್ತೆ ಹಾಗೂ ಖರ್ಗೆ ಅವರಿಗೆ ನೋವುಂಟು ಮಾಡಿರುವ ಯಾವುದೇ ಪದಗಳು ಕಡತದಲ್ಲಿರದಂತೆ ನೋಡಿಕೊಳ್ಳಲಾಗತ್ತೆ ಅಂತ ಅವರು ಭರವಸೆ ನೀಡಿದ್ರು. ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.